ಈಗ ಮೂಡಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೀವು ಕೋರ್ಟ್ನಲ್ಲೂ ಕೂಡ ತಾವೇ ವಾದ ಮಾಡಿದ್ರಿ, ಎಲ್ಲಿ ತನಕ ಬಂದಿದೆ ಸರ್?
ಸರ್, ಲೋಕಾಯುಕ್ತ ಅಧಿಕಾರಿಗಳು ಏನು ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದರು, ಸೊ ಅದ್ರ ಬಗ್ಗೆ ನಾನು ಸುದೀರ್ಘವಾಗಿ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ವಾದ ಮಾಡೋದಕ್ಕೆ ಮಾನ್ಯ ನ್ಯಾಯಾಲಯ ನನಗೆ ಅವಕಾಶ ಮಾಡಿಕೊಟ್ರಿಂದ ಕಳೆದ ಸೋಮವಾರ ಮತ್ತು ಮಂಗಳವಾರ ಮತ್ತು ನಿನ್ನೆ ಬುಧವಾರ 3 ದಿನಗಳ ಕಾಲ, ಗಂಟೆಗಳ ಕಾಲ ಮಾನ್ಯ ನ್ಯಾಯಾಲಯಕ್ಕೆ ಒಂದು ಮನವರಿಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಏನು ಲೋಕಾಯುಕ್ತ ಅಧಿಕಾರಿಗಳು ವರದಿಗಳು ಸಲ್ಲಿಸಿರೋ ವರದಿ ಮತ್ತು ದಾಖಲಾತಿಯಲ್ಲಿ ಇರತಕ್ಕ ಅಂಶಗಳನ್ನು ಗಮನಕ್ಕೆ ತಂದು ಆ ಸಾಕ್ಷ್ಯಗಳನ್ನು ಪರಿಗಣಿಸಿದಾಗ ನಾನು ಏನು ಆರೋಪ ಮಾಡಿದ್ದೀನಿ, ಆ ಆರೋಪಗಳು ಎಷ್ಟರ ಮಟ್ಟಿಗೆ ಸಾಬೀತಾಗುತ್ತೆ, ಈ ರೀತಿ ಆರೋಪ ಸಾಬೀತಾಗುವಂಥ ಅಂಶಗಳು ಕಂಡುಬಂದಿರೂ ಕೂಡ ತನಿಖಾಧಿಕಾರಿಗಳು ಸಾಕ್ಷ್ಯಗಳ ಕೊರತೆ ಅನ್ನೋ ಹಿನ್ನೆಲೆಯಲ್ಲಿ ಯಾವ ರೀತಿ ಸುಳ್ಳು ವರದಿನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಸೊ ಮಾನ್ಯ ನ್ಯಾಯಾಲಯ ಸುದೀರ್ಘವಾಗಿ ನನ್ನ ವಾದವನ್ನು ಆಲಿಸಿ ಒಂದು ಅದ್ರ ಬಗ್ಗೆ ಒಂದು ಆದೇಶ ಮಾಡೋದಕ್ಕೆ ದಿನಾಂಕ 3/4/2025ರಂದು ಆ ದಿನವನ್ನು ನಿಗದಿ ಮಾಡಿದ್ದಾರೆ. ಸೊ ಅವತ್ತು ಬಹುಶಃ ನನ್ನ ಅರ್ಜಿಯನ್ನು ಪುರಸ್ಕರಿಸಿ ಲೋಕಾಯುಕ್ತ ವರದಿಯನ್ನು ತಿರಸ್ಕಾರ ಮಾಡಿ ಆರೋಪಿತರಿಗೆ ಶಿಕ್ಷೆ ಕೊಡಿಸುವಂಥ ನಿಟ್ಟಿನಲ್ಲಿ ಮುಂದಿನ ಕಾನೂನು ಪ್ರಕ್ರಿಯೆ ಒಂದು ಅವಕಾಶ ಮಾಡಿಕೊಡ್ತಾ ಅನ್ನೋ ವಿಶ್ವಾಸ ನನಗಿದೆ.
ಹೇಗಿತ್ತು ಸರ್ ಆ ಒಂದು, ಯಾಕಂದರೆ ನೀವೇ ಕೂಡ ಲಾಯರ್ ಇದಾಗಿ ವಾದ ಮಾಡಿದ್ರಿ, ಅಲ್ಲಿ ಏನಾದರೂ ಸಾಕ್ಷಿಗಳ ಕೊರತೆ ಅಂತ ಇದ್ದಿದ್ದರಿಂದ ನೀವೇನಾದರೂ ಅದರಲ್ಲಿ ಸಲ್ಲಿಸಿದ್ರ ಹೆಚ್ಚುವರಿಯಾಗಿ ದಾಖಲೆಗಳು?
ಹೆಚ್ಚುವರಿ ಯಾವ ದಾಖಲಾತಿ ಸಲ್ಲಿಸಿಲ್ಲ ಸರ್, ಕೆಲವು ದಾಖಲೆ ಮಾತ್ರ. ಅಂದರೆ ಈ ಒಂದು ಮೋಡ ಪ್ರಕರಣದಲ್ಲಿ ಏನು ಸರ್ವೆ ನಂಬರ್ 464 ಇದೆ, ಆ ಜಮೀನಿಗೆ ಹೊರತುಪಡಿಸಿ ಬೇರೆ ಜಮೀನಿನ ವಿಚಾರದಲ್ಲೂ ಕೂಡ ಇದೇ ರೀತಿಯವರು ಪ್ರಾಧಿಕಾರಕ್ಕೆ ಸೇರಿದ ಆಸ್ತಿಯನ್ನು ತಮ್ಮ ಆಸ್ತಿಯನ್ನೇ ಮಾಡ್ಕೊಂಡಿರೋಂಥ ದಾಖಲೆಗಳನ್ನು ಕೂಡ ಕೊಟ್ಟಿದ್ದೀನಿ. ಅಷ್ಟು ಬಿಟ್ಟರೆ ಉಳಿದ ಎಲ್ಲ ದಾಖಲಾತಿಗಳು ಲೋಕಾಯುಕ್ತದವರು ಏನು ಸಲ್ಲಿಸಿದರು ಆ ದಾಖಲಾತಿಗಳಲ್ಲೇ ಆರೋಪ ಸಾಬೀತು ಮಾಡುವಂಥ ಅಂಶಗಳು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ವಿವರವಾಗಿ ಮಾನ್ಯ ನ್ಯಾಯಾಲಯಕ್ಕೆ ನನ್ನ ಮನವರಿಕೆ ಮಾಡಿಕೊಟ್ಟಿದ್ದೀನಿ.
ಸರ್, ಒಂದು ವೇಳೆ ಒಂದು ಆರ್ಡರ್ ಬಂದರೆ ಆರೋಪಿಗೆ ಯಾವ ರೀತಿ ಈಗ ಮುಂದೆ ಶಿಕ್ಷೆ ಆಗ್ಬೋದು?
ಸರ್, ಮಾನ್ಯ ನ್ಯಾಯಾಲಯ ನನ್ನ ಅರ್ಜಿಯನ್ನು ಪುರಸ್ಕರಿಸಿ ಆದೇಶ ಮಾಡಿದ್ರೆ ಆ ನಂತರ ನಾನು ಸಾಕ್ಷಿಯನ್ನು ನೋಡಿದು ದಾಖಲಾತಿಗಳನ್ನು ಗುರುತು ಮಾಡಿಸಿ ಮತ್ತು ಇತರ ಕೆಲವು ಸಾಕ್ಷಿಗಳ ಅವಶ್ಯಕತೆ ಆದರೆ ಅವರ ಸಾಕ್ಷ್ಯಗಳನ್ನು ಕೊಡಿಸಿ ಆ ಒಂದು ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಲಯ ಆ ಒಂದು ಆರೋಪಿಗಳಿಗೆ ಸಮನ್ಸ್ ಜಾರಿ ಮಾಡಿ ಕೋರ್ಟ್ಗೆ ಬರೋದಕ್ಕೆ ಒಂದು ಸೂಚನೆಯನ್ನು ಕೊಡಿದ್ರೆ ಆ ಒಂದು ಹಿನ್ನೆಲೆಯಲ್ಲಿ ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಆ ನಂತರ ವಿಚಾರಣೆ ಪ್ರಕ್ರಿಯೆ ನಡೆದು ವಾದ ವಿವಾದಗಳು ನಡೆದು ಶಿಕ್ಷೆ ಕೊಡಿಸುವಂಥ ಪ್ರಕ್ರಿಯೆ ನಡೆಯುತ್ತೆ.
ಈ ಹಂತದಲ್ಲಿ ತಮ್ಮ ಕಾನ್ಫಿಡೆನ್ಸ್ ಇದೆಯಾ ಸರ್, ನಿಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂತ ಹೇಳಿ?
ಸರ್, ಖಂಡಿತವಲ್ಲ ಸರ್. ಏಕೆಂದರೆ 3 ದಿನಗಳ ಕಾಲ ನಾನು ಏನು ವಾದ ಮಂಡನೆ ಮಾಡಿದ್ದೀನಿ, ಆ ವಾದದ ಅಂಶಗಳನ್ನು ಪರಿಗಣಿಸಿದಾಗ ನಾನು ಮಾಡಿರೋ ಆರೋಪ ಸ್ಪಷ್ಟವಾಗಿ ಸಾಬೀತಾಗುವಂಥ ಸೊ ಎಲ್ಲ ಅಂಶಗಳು ಅಲ್ಲಿ ಗಮನಕ್ಕೆ ಬಂದಿದೆ.